ಸಾಕಿನ ಹೆಬ್ಬಾಳಟ್ಟಿ. ನಾನು ಎರಡ್ ಸಾವಿರದ ಐದು ಡಿಸೆಂಬರ್ ಇಪ್ಪತ್ನಾಲ್ಕರಲ್ಲಿ ಆರ್ಮಿಯಲ್ಲಿ ಜಾಯ್ನ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಮೂವತ್ತಕ್ಕೆ ರಿಟೈರ್ಮೆಂಟ್ ಆಗಿದೆ.
ಏನ್ರಿ?
ನಾನು ಟೋಟಲ್ ಇಪ್ಪತ್ತು ವರ್ಷ ಸರ್ವಿಸ್ ಮಾಡ್ಕೇಶನ್ ಆರಾಮ್ ಸರಿ ನನ್ನ ಊರಿಗೆ ಹಿರಿಯರ ಆಶೀರ್ವಾದದಿಂದ ಗೆಳೆಯರ ಬಳಗ ಮುಗಿಸ್ಕೊಂಡ್ ಬಂದಿರಿ.
ಯಾವೆಲ್ಲ ಆಪರೇಷನ್ದಾಗ ಅಥವಾ ಈ ವಾರ್ ಒಳಗೆ ಭಾಗವಹಿಸಿದ್ರಿ?
ನಾ ನನ್ನ ಸರ್ವಿಸ್ದಾಗ ಮಾಡಿದ್ದಂದ್ರ ಆಪರೇಷನ್ ಸಿಂಧೂರ್ ಒಂದ. ಅದಕ್ಕೆ ಪೈಲೆ ನಮ್ಮ ಹಿರಿಯರು ಎಲ್ಲಾರು ಆಪ್ ಸಿಂಧೂರ, ಆಪಿ ಪರಾಕ್ರಮ, ಒಪಿ ವಿಜಯ ಎಲ್ಲ ಮುಗಿಸ್ಕೊಂಡ್ ಬಂದಾರ. ಇದ್ರ ಮ್ಯಾಗ ಅವರೆಲ್ಲ ಆಶೀರ್ವಾದದಿಂದ ಮುಗಿಸ್ಕೊಂಡ್
ಆಪರೇಷನ್ ಸಿಂಧೂರ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ನನಗ ಹೊಸದ ಸರ ಅದರ ಅನಿ- ಅನಿಸಿಕೆ ಹೇಳ್ಬೇಕಂದ್ರ ಇದೊಂದು ನನ್ನ ಜೀವನದಾಗ ನಾ ಇನ್ನೊಮ್ಮೆ ಹುಟ್ಟಿ ಬಂದಂಗ ಆಗೈತ್ರಿ ಸರ್. ನೀವು ಹೇಳೋದಂದ್ರ
ಹೆಂಗೆಲ್ಲ ಮಾಡಿದ್ರಿ ಅವತ್ತು?
ಆರ್ಮಿಲಿ ಸರ್ ಗನ್ಗಳು ಕೂಡ ಇದ್ದೀವ್ರಿ, ಮಿಸೈಲ ಇವು ನಮ್ಮ ಏನ್ ಪಾಕಿಸ್ತಾನದಿಂದ ಬರ್ತಕ್ಕಂಥ ಡ್ರೋನ್ಗಳನ್ನೆಲ್ಲ ನಾವು ನೆಸ್ತಾಮತ್ ಮಾಡ್ಕಿಸಿ ಎಲ್ಲ ಅಲ್ಲಿ ಕೆಡಿ ಹೋಗಿದ್ದೀವಿ ಅದನ್ನೆಲ್ಲ. ಎಂಟು ಡ್ರೋನ್ ಹೊಡ್ತೀವ್ರಿ, ಎಂಟು ಡ್ರೋನ್ ನಮ್ ಟ್ವೆಂಟಿ ಟಿ ಡಿ ರೆಜಿಮೆಂಟ್ ಎಂಟು ಡ್ರೋನ್ ಹೊಡ್ತಿರ್ತಾರೆ. ನಾನು ಆರ್ಮಿ ಏರ್ ಡಿಫೆನ್ಸ್ ಇದ್ರಾಗ ನಾ ಭರ್ತಿ ಆಗ್ರಿ. ನಾ ಟ್ವೆಂಟಿ ಟಿ ಡಿ ರೆಜಿಮೆಂಟ್ದಾಗ ನಾ ಪೋಸ್ಟಿಂಗ್ ಇದ್ದೆ. ಅಲ್ಲಿಂದ ಮತ್ತೆ ನಾ ರಿಟೈರ್ಮೆಂಟ್ ಆಗಿ ಆರಾಮ್ಸಿ.
Air defence.
Air defence, army air defence centre.
Operation Sindoor ಒಳಗೆ ಏನೆಲ್ಲ ಮಾಡಿದ್ರಿ ತಮ್ಮ ಕಾರ್ಯ ತಮ್ಮ?
ನಾನು ಗನ್ ನಂಬರ್ ಒನ್ ಇದ್ದೆ. ನಾ ಎಲ್ ಸೆವೆಂಟಿ ಬೋಫರ್ಸ್ ಗನ್ ಇದೆ. ಅದು ನಿಮಿಷಿಗೆ ಮೂರ್ನೂರ ಅರವತ್ತು ರೌಂಡ್ ಫೈರ್ ಮಾಡ್ತೈತೆ ಅದು. ಅದರಿಂದ ನಾವು ಎಲ್ಲ ಡ್ರೋನ್ಗಳು ಬರ್ತಕ್ಕಂಥ ಪಾಕಿಸ್ತಾನ ಆಪರೇಷನ್ ಸಿಂಧೂರದಾಗ ಬಹಳ ಮಹತ್ವಪೂರ್ಣ ಕಾರ್ಯಗಳನ್ನ ನಾವು ನಿರ್ವಹಿಸಿದ್ವಿ.
ಅವಿಸ್ಮರಣೀಯ ಘಟನೆ.
ಹಾ, ಇದು ಚ- ಮರಿಲಾರದಂತ ಘಟನೆ ನಮ್ದು. ನಾವು
ತಮ್ಮ ಹೆಸರು?
ಹೌದ, ಕೃಷ್ಣ ಶೇಖದರ್ ಅಂತ್ರಿ.